ಹ್ಞೂ ದಯವಿಟ್ಟು ಕ್ಷಮಿಸಬೇಕು, ಯಾವುದೋ ಒಂದು ಅನಿವಾರ್ಯ ಕಾರಣದಿಂದ ಇದು ವಿಡಿಯೋ ಅರ್ಧ ಆಗಿದೆ, ಅದಕ್ಕಾಗಿ ಅದನ್ನು ಮುಂದುವರಿಸ್ತಾ ಇದ್ದೀವಿ. ಪಟ್ಟೆ ನಾಮವ ಪಿಡಿದು ಪಾತ್ರೆ ಕೈಯಲ್ಲಿ ಹಿಡಿದು ಗುಟ್ಟಿನಲ್ಲಿ ಜಪಿಸುವ ಗುರುತರ ಗುರುತರಿಯದೆ ಕೆಟ್ಟ ಕೂಗನ್ನು ಕೂಗಿ ಹೊಟ್ಟೆಯನ್ನು ಹರಿವಂತ ಪಟ್ಟೆ ಕುಡುಮಗಳೆಲ್ಲ ಪರಮ ವೈಷ್ಣವರೇ. ನೋಡ್ರಿ, ಗುರು ಕೊಟ್ಟಂತ ಪಟ್ಟೆ ನಾಮ ಅಂದ್ರೆ ಈ ಹಣೆಗೆ ಭಸ್ಮವನ್ನು ಬಳಿದು ಅಥವಾ ವಿಭೂತಿಯನ್ನು ಹಚ್ಕೊಂಡು ಪಾತ್ರೆ ಕೈಯಲ್ಲಿ ಪಿಡಿದು, ನೋಡ್ರಿ ನಾವು ಲಿಂಗ ಪೂಜೆ ಮಾಡ್ತೀವಿ ಅಂತ ಹಿಡ್ಕೊಂಡು ಅಥವಾ ಏನೋ ಒಂದು ಗುಟ್ಟಿನಲ್ಲಿ ಜಪಿಸುವ ಗುರುತರಿಯದೆ ಗುರು ಕೊಟ್ಟಂತ ಮಂತ್ರವನ್ನ ಬೇರೆಯವರ ಕಣ್ಣೆದುರಲ್ಲಿ ಅಥವಾ ಬೇರೆಯವರಿಗೆ ಜೋರಾಗಿ ತಿಳಿಯದಂತೆ ಅವ್ರಿಗೆ ಗುರು ಕೊಟ್ಟಾಗ ಏನಂತಾರೆ, ಯಾವುದೇ ನಿನ್ನ ಕಷ್ಟ ಕಾಲದಲ್ಲಿ ನಾನು ಕೊಟ್ಟಂತ ಮಂತ್ರವನ್ನ ನೀನು ಜಪಿಸು ಅಂತಾರೆ. ಆದ್ರೆ ಅವ್ರು ಹೇಳುವಲ್ಲಾಗ ನಮ್ಮ ಮೇಲೆ ಒಂದು ಬಟ್ಟೆಯ ಹೊದಿಕೆಯನ್ನು ಹಾಕಿ ನಮ್ಮ ಕಿವಿಯಲ್ಲಿ ಹೇಳಿರ್ತಾರೆ. ಅದು ಯಾವುದೇ ನೀವು ಹೊರಗಡೆ ಕೇಳಿರ್ಬೋದು ಅಥವಾ ಬೇರೆ ಯಾವುದೋ ಒಂದು ಮಂತ್ರ ಗುರು ಕೊಟ್ಟಿರ್ಬೋದು. ಪ್ರತಿಯೊಬ್ಬ ಗುರುಗಳು ಒಂದೇ ರೀತಿಯ ಮಂತ್ರವನ್ನು ಕೊಡ್ತಾರಲ್ಲ, ಬಟ್ ಆ ಮಂತ್ರವನ್ನ ಬೇರೆ ಯಾರಾದರೂ ನಿಮ್ಮ ಎದುರಿಗೆ ಜೋರಾಗಿ ಜಪಿಸ್ತಾ ಇದ್ರು ಕೂಡ ಅದು ಯಾವ ಮಂತ್ರ, ಅದು ನನಗೆ ಕೊಟ್ಟಂತ ಮಂತ್ರ ಇಲ್ಲಿ ಜೋರಾಗಿ ಹೇಳ್ತಾ ಇಲ್ಲ. ಗುರು ಕೊಟ್ಟದ ಮಂತ್ರಿಯ ಶಕ್ ಮಂತ್ರದ ಶಕ್ತಿನೇ ಬೇರೆ, ನೀನಾಗಿ ಓದಿದ ಮಂತ್ರದ ಶಕ್ತಿಯೇ ಬೇರೆ. ಆ ಮಂತ್ರ ಕೆಲಸವಾಗುವುದಿಲ್ಲ. ಗುರುವಿನ ಮಂತ್ರ ಕ್ಷಣ ಮಾತ್ರದಲ್ಲಿ ನಿನ್ನ ಗುರಿಯನ್ನು ಸಾಧಿಸಲು ಯೋಗ್ಯವಾಗಿರ್ತದೆ, ನಿನ್ನ ಕಷ್ಟ ಕಾಲದಲ್ಲಿ ನೆನೆಸುವಂತ ಹೇಳ್ತಾರೆ. ಅಂತ ಮಂತ್ರವನ್ನು ಗುಟ್ಟಾಗಿ ಜಪಿಸುವ ಒಂದು ರೀತಿಯನ್ನು ಅರಿಯದೆ ಕೆಟ್ಟ ಕೂಗನ್ನು ಕೂಗಿ ಹೊಟ್ಟೆ ಹೊರೆಯುವಂತಹ ಪಟ್ಟು ಗುಡುಮಗಳೆಲ್ಲ ಪರಮ ವೈಷ್ಣವರೇ. ನೋಡ್ರಿ, ತಮ್ಮ ಹೊಟ್ಟೆ ಪಾಡಿಗಾಗಿ ಡೊಳ್ಳು ಹೊಟ್ಟೆ ಮಾಡಿಕೊಂಡು ಅಂದ್ರೆ ಕೇವಲ ಊಟಕ್ಕಾಗಿ ಬದುಕಿದವರು ಅಂದಂಗೆ. ನೀವು ನೋಡ್ರಿ, ಮಂತ್ರ ಮಂತ್ರ ಪೂಜೆಗಳನ್ನು ಮಾಡೋದು ಯಾರು ಹೊಟ್ಟೆ ಒಬ್ಬರದು ಪ್ಲೇನ್ ಇರಂಗಿಲ್ಲ, ಎಲ್ಲ ತಿಂದು ಆರಾಮಿರ್ತಾರೆ. ಇಲ್ಲಿ ಆಗ ಅಲ್ಲಿ ಊಟ ಮಾಡೋದು, ಅಲ್ಲಿ ಆಗ ಅಲ್ಲಿ ಊಟ ಮಾಡೋದು, ಅಲ್ಲಿ ಆಗ ಅಲ್ಲಿ ಊಟ ಮಾಡೋದು, ಹಿಂಗೆ ಹೋಗ್ತಿರ್ತಾರೆ. ಇನ್ನು ಲಿಂಗಾಂಗದೊಳಗಿರುವ ಚಿನ್ಮಯವ ತಿಳಿಯದೆ, ಲಿಂಗ ಲಿಂಗ ಸ್ವರೂಪಿಯಾದ ಅಂಗದೊಳಗೆ ಚಿನ್ಮಯ ಅಂದ್ರೆ ಚೈತನ್ಯ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳದೆ ಅಂಗ ಲಿಂಗದ ನೆಲೆಯ ಗುರುತರಿಯದೆ. ನೋಡಿ, ಅಂಗ ಮತ್ತು ಲಿಂಗದ ನೆಲೆ, ಶರೀರ ಹೆಂಗೆ ತಯಾರಾಗಿದೆ, ಶರೀರದೊಳಗೆ ಯಾವ್ಯಾವ ಶಕ್ತಿಗಳದಾವ, ಶರೀರದಲ್ಲಿ ಯಾವ ರೀತಿ ನಮ್ಮ ಒಂದು ಉನ್ನತ ಸ್ಥಾನಕ್ಕೆ ಹೋಗುವಂಥ ಒಂದು ಎಲ್ಲ ಚಕ್ರಗಳದಾವ, ಅವುಗಳನ್ನು ನಾವು ತಿಳಿಯದೆ ಜಂಗಮ ಸ್ಥಾವರ, ಸ್ಥಾವರ ಅಂದ್ರೆ ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ. ಜಂಗಮ ಅಂದ್ರೆ ಅಲೆದಾಡುವುದು, ಸ್ಥಾವರ ಅಂದ್ರೆ ಸ್ಥಿರವಾಗಿರುವುದು. ಸ್ಥಿರವಾದದ್ದು ಶರೀರ, ಈ ಶರೀರದಲ್ಲಿರುವಂಥದ್ದು ಆತ್ಮ, ಅದಕ್ಕೆ ಅಲೆದಾಟದ. ಇವತ್ತು ಈ ಶರೀರ ಕೆಟ್ಟದು ಸತ್ತು ಹೋದ್ರೆ ಅದು ಮತ್ತೊಂದು ಶರೀರದಲ್ಲಿ ಹೋಗಿಬಿಡ್ತದೆ. ಅದಕ್ಕೆ ಸ್ಥಾವರಕ್ಕೆ ಅಂದ್ರೆ ಶರೀರಕ್ಕೆ ಸ್ಥಿರವಾಗಿ ಇರುವುದು. ನಿಂತ ನೀರು ನಿಂತ ನೀರು ಕೊಳತು ಹೋಗ್ತದಂತ, ಕುಂತ ಮನುಷ್ಯ ನಾಶ ಆಗ್ತಾನಂತ. ಒಬ್ಬ ಮನುಷ್ಯ ಕೂತು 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 ಸೊಂಟ ನೋವು ಬರ್ತದೆ, ಒಬ್ಬ ಮನುಷ್ಯ ಕೂತು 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 ಕಾಯಿಲೆಗಳು ಬರ್ತದೆ. ಅದಕ್ಕೆ ಹೇಳ್ತಾರೆ, ಹಾಡಿ ಹಾಡಿ ರಾಗ ನರಳಿ ನರಳಿ ರೋಗ ಅಂತ. ಕೂತ್ಕೊಂಡು ನನಗೆ ಅಲ್ಲಿ ನುಸಾಯ್ತು ಇಲ್ಲಿ ನುಸಾಯ್ತು ಕಂಟಿನ್ಯೂ ಇತ್ತಂದ್ರೆ ಅದು ನಿನ್ನ ರೋಗಕ್ಕೆ ಕರ್ಕೊಂಡು ಹೋಗ್ತದೆ. ಅದಕ್ಕೆ ಅಂಗಾಂಗ ಲಿಂಗಾಂಗದೊಳಗಿರುವ ಚಿನ್ಮಯವ ತಿಳಿಯದೆ, ಅಂಗಲಿಂಗದ ನೆಲೆಯ ಗುರುತರಿಯದೆ, ಜಂಗಮ ಸ್ಥಾವರದ ಬಲವನರಿಯದ ಇಂಥ ಭಂಗಿ ಮುಖ್ಯಗಳೆಲ್ಲ ನಿಜಲಿಂಗಗಳು. ದೇವರ ಹೆಸರು ಹೇಳ್ಕೊಂಡು ಗಾಂಜಾ ಸೇರ್ಕೋತ ನಾನು ಪರಮಾತ್ಮ ಗುಟ್ಕ ಹೊಡಿತಿದ್ದರೆ ಗಾಂಜಾ ಸೇರ್ತಿದ್ದ, ನಾನು ಭಂಗಿಯ ಹೊಡೆದು ನಾನು ಗಾಂಜಾ ಸೇರಿ ನಾನು ಪರಮಾತ್ಮ ಆಗ್ತೀನಿ ಅನ್ನುವಂಥವ್ರಿಗೆ ಅವರು ಎಂಥವರು ನಿಜವಾದ ನಿಜವಾದ ಲಿಂಗವಂತರಲ್ಲ ಅಂತ. ಇನ್ನು ನೋಡ್ರಿ, ಅಲ್ಲಾ ಖುದಾ ಎಂಬ ಅರ್ಥವನ್ನು ತಿಳಿಯದೆ. ಅಲ್ಲ ಅಂದ್ರೆ ಯಾರು? ಸರ್ವರಲ್ಲಿ ವ್ಯಾಪಿಸುವನು. ಖುದಾ ಅಂದ್ರೆ ಶ್ರೇಷ್ಠವಾದವನು. ಅಲ್ಲಾ ಖುದಾ ಎಂಬ ಅರ್ಥವನ್ನು ತಿಳಿಯದೆ ಮುಲ್ಲಶಾಸ್ತ್ರದ ನೆಲೆಯ ಮುನ್ನರಿಯದೆ. ನೋಡ್ರಿ, ಮೊದಲು ನಾವು ಎಲ್ಲೇ ಒಂದು ಮಾತಾಡಬೇಕಾದ್ರೆ ಆ ಧರ್ಮದ ಬಗ್ಗೆ ನಮಗೆ ಗೊತ್ತಿರಬೇಕು. ಮುಸ್ಲಿಂ ಧರ್ಮ ಒಳ್ಳೆಯದು ಕೆಟ್ಟದ್ದು ಅನ್ಬೇಕಾದ್ರೆ ಅದ್ರದ್ದು ಅದರ ಅಭ್ಯಾಸ ನಮಗಿರ್ಬೇಕು. ಲಿಂಗಾಯತ ಧರ್ಮ ಶ್ರೇಷ್ಠ ಅನ್ಬೇಕಾದ್ರೆ ಅದರ ಅಭ್ಯಾಸ ನಮಗಿರ್ಬೇಕು. ಕ್ರೈಸ್ತ ಧರ್ಮ ಕೆಟ್ಟ, ಕ್ರೈಸ್ತ ಧರ್ಮ ನಮ್ಮದಲ್ಲ ಅಂತೇಳಿ ಹೇಳ್ಬೇಕಾದ್ರೆ ಅದಕ್ಕೂ ಅಭ್ಯಾಸ ಇರಬೇಕು. ಧರ್ಮದ ಬೌದ್ಧ ಧರ್ಮದ ಬಗ್ಗೆ ತಿಳಿದಿರಬೇಕು, ಜೈನ ಧರ್ಮದ ಬಗ್ಗೆ ತಿಳಿದಿರಬೇಕು. ಧರ್ಮದ ಅರ್ಥವನ್ನು ಅರಿಯದೆ ಧರ್ಮವನ್ನು ಹೀಯಾಳಿಸುತ್ತಾ ಧರ್ಮಕ್ಕೆ ನೆಲೆ ಕಾಣದೆ ಇರುವಂಥವರು ಅಧರ್ಮಿಗಳು ಅಂತ ಹೇಳ್ತಾರೆ. ಒಬ್ಬರು ಇನ್ನೊಬ್ಬರ ಧರ್ಮವನ್ನು ದೂಷಿಸ್ ದೂಷಿಸಬೇಕಾದ್ರೆ ನಮ್ಮ ಧರ್ಮಕ್ಕೆ ಮತ್ತು ಆ ಧರ್ಮದ ನೆಲೆಯನ್ನು ನಾವು ತಿಳ್ಕೊಂಡಿರ್ಬೇಕು. ಎಲ್ಲ ಧರ್ಮಗಳು ಮಾನವರಲ್ಲೇ ಕೆಟ್ಟ ಗುಣಗಳು ಅವರಿಂದ ಬಂದಿವೆ ಹೊರತು ಧರ್ಮದಿಂದಲ್ಲ. ಯಾವ ಧರ್ಮದಲ್ಲೂ ಹೇಳಿಲ್ಲ ನೀವು ಪ್ರಾಣಿ ಹತ್ಯೆ ಮಾಡ್ರಿ ಅಥವಾ ಇನ್ನೊಬ್ಬರಿಗೆ ಹಿಂಸೆ ಮಾಡ್ರಿ ಅಥವಾ ಇನ್ನೊಬ್ಬರನ್ನು ಬಡಿರಿ, ಇನ್ನೊಬ್ಬರನ್ನು ಕೊಲ್ರಿ, ಇನ್ನೊಬ್ಬರಿಗೆ ಬೈರಿ ಅಂತ ಯಾವ ಧರ್ಮದಲ್ಲೂ ಹೇಳಿಲ್ಲ. ಮುಲ್ಲ ಶಾಸ್ತ್ರದ ನೆಲೆಯ ಮುನ್ನರಿಯದೆ. ನೋಡಿ, ಆ ಶಾಸ್ತ್ರದ ನೆಲೆ ಅಂದ್ರೆ ಅದರ ತಳ ತಳವನ್ನು ಅರಿತಿರ್ಬೇಕು, ಅದನ್ನು ಅರಿಯದೆ ಕೊಳ್ಳು ಕೂಗನ್ನು ಕೂಗಿ ಬಗಳು ಬಾಯಾರುವಂತೆ. ನೋಡ್ರಿ, ಜೋರಾಗಿ ಕೂಗುತ್ತಾ ಬಾಯಿ ಆರಿ ಬರುವಂತೆ ಈ ದೇವರ ಪ್ರಾರ್ಥನೆಯನ್ನು ಮಾಡಿ ಕಳ್ಳ ಸುಳ್ಳರಿಗೆಲ್ಲ ವೀರ ಸ್ವರ್ಗ ಉಂಟೆ. ನೋಡ್ರಿ, ಇಂಥ ಒಬ್ಬ ಸುಳ್ಳ ಅಥವಾ ಕಳ್ಳತನ, ಕಳ್ಳರು ಅಂದ್ರೆ ಏನೋ ಕಪಟಿಗಳು, ವೇಷ ವೇಷವನ್ನು ಧರಿಸಿದವರು. ಹ್ಮ್ ನಾವೆಲ್ಲ ಅದನ್ನ ನೋಡ್ರಿ, ಬಟ್ಟೆ ಇಲ್ಲದವರು ಕೂಡ ಧ್ಯಾನ ಮಾಡಿ, ಜೈನ್ ಜೈನ ಮುನಿಗಳು ಬಟ್ಟೆ ಇಲ್ಲದರು ಕೂಡ ಧ್ಯಾನ ಮಾಡಿ ದೇವರನ್ನು ಕಂಡಿದ್ದಾರೆ. ಅದಕ್ಕೆ ಇದೇ ರೀತಿ ಬೇಕು, ಕಪಿನ ಬೇಕು ಅಥವಾ ವಿಭೂತಿಯನ್ನು ಬೇಕು ಅಂತ ಯಾರು ಹೇಳಿಲ್ಲ. ನೀವು ಕೂತು ಮನಸ್ಸು ಸ್ವಚ್ಛದಾಗಿದ್ದರೆ ನಿಮ್ಗೆ ಅರಿವು ಆಗ್ತದೆ. ವೇಷ ಭಾಷೆಯ ಕಲಿತು ಗೋಸಾಯಿ ಉಡಿ ತೊಟ್ಟು. ನೋಡ್ರಿ, ವೇಷವನ್ನು ಬೇರೆ ಬೇರೆ ವೇಷವನ್ನು ಧರಿಸಿ, ಭಾಷೆ ಬೇರೆ ಬೇರೆ ಭಾಷೆಗಳನ್ನು ಕಲಿತು, ಗೋಸಾಯಿ ಅಂದ್ರೆ ವಿರಾಗಿ ವೈರಾಗಿಯ ಸ್ವಾಮಿಗಳ ಉಡಿಯನ್ನ ಬಟ್ಟೆಯನ್ನು ತೊಟ್ಟು ಆಶೆಯನ್ನು ತೊರೆಯದೆ ತಪಕ್ಕೆ ಕುಳಿತು. ಮೊದಲ ಮನಸ್ಸಿನ ಬಯಕೆಯನ್ನು ನಾವು ಕೊಲ್ಲಬೇಕಂತ್ರಿ, ಅಂದ್ರೆ ತಪಸ್ಸಾಗ್ತದೆ. ನಾವು ನಾಳೆ ಒಂದು ಸಾವಿರ ರೂಪಾಯಿ ಬರೋದವ ಎಷ್ಟು ಗಂಟೆಗೆ ತರಕ್ಕೆ ಹೋಗುದು, ಅವ ಎಷ್ಟು ಗಂಟೆಗೆ ಫೋನ್ ಮಾಡ್ತಾನೆ ಅಂತೇಳಿ ಮನುಷ್ಯನಾಗ ಇಟ್ಕೊಂಡು ನಾವು ತಪಸ್ಸಿಗೆ ಕೂತಿದ್ರೆ ಆ ತಪಸ್ಸು ಯಾವತ್ತೂ ಶ್ರೇಷ್ಠವಾಗುವುದಿಲ್ಲ. ಆಸೆಯನ್ನು ತೊರೆಯದೆ ತಪಕ್ಕೆ ಕುಳಿತು ವಾಸನೆಯ ಗುರುತಿನ ಹೊಲವನ್ನೆರಿಯದೆ. ವಾಸನೆ ಅಂದ್ರೆ ಬಯಕೆ. ಈಗ ನೋಡ್ರಿ, ನೀವು ಎಲ್ಲ ವಾಸನೆ ಸಾಯ್ಬೇಕಂತ ನಮ್ಮ ಮೂಲ ಯಾವ್ದು ಬಂದ್ರೂ ಒಂದೇ ರೀತಿಯಾಗಿ ತಿಳ್ಕೊಬೇಕಂತ. ಈಗ ಸ್ವಾಮೀಜಿ ಅವ್ರ ಹೋಗ್ರಿ, ಅವ್ರು ಯಾವ್ಯಾವ ಜನ ಬಂದಿರ್ತಾರೆ, ಸೇಂಟ್ ಹಚ್ಕೊಂಡಾಗ ಬಂದಿರ್ತಾರೆ, ಪೌಡರ್ ಹಚ್ಕೊಂಡಾಗ ಬಂದಿರ್ತಾರೆ, ಎಲ್ಲರ ಹತ್ರ ಬಂದಿರ್ತಾರೆ. ಯಾರು ಆ ವಾಸನೆ ಅದ್ರ ಆ ವಾಸನೆಯನ್ನು ಹಿಡಿದು ಆ ವಾಸನಾ ಶಕ್ತಿಗೆ ಏನಾಗಬಾರ್ದು, ಗುಲಾಮರಾಗಿ ಆ ತಮ್ಮ ಮನಸ್ಸು ಆ ಕಡೆ ಚಂಚಲವಾಗಿ ಹರಿಯದಿದ್ರೆ ಅದಕ್ಕೆ ಒಳ್ಳೆಯ ಶ್ರೇಷ್ಠ ಸಾಧನೆ ಅಂತಾರೆ. ಅಂಥ ವೇಷಧಾರಿಗಳೆಲ್ಲ ನೋಡ್ರಿ, ಇದನ್ನೆಲ್ಲ ವಾಸನೆಗೆ ಅಂದ್ರೆ ಬಯಕೆ, ಬೇರೆ ಬೇರೆಯವರ ಮೇಲೆ ಬಯಕೆ, ಬೇರೆ ಬೇರೆ ಹಣದ ಮೇಲೆ ಬಯಕೆ, ಅವ್ರು ನನ್ನ ಕರಿಬೇಕು, ಇಲ್ಲಿ ಸನ್ಮಾನ ಮಾಡಬೇಕು, ಸ್ಟೇಜ್ ಮೇಲೆ ಕರಿಬೇಕು, ನನಗೆ ಹೂವಿನ ಹಾರ ಹಾಕಬೇಕು ಅನ್ನುವಂಥ ಇಂಥ ಆಸೆಗಳನ್ನು ಇಟ್ಕೊಂಡವರು ಇವರೆಲ್ಲ ವೇಷಧಾರಿಗಳೆಲ್ಲ ಸನ್ಯಾಸಿಗಳಾಗಕ್ಕೆ ಸಾಧ್ಯನ? ಅದಕ್ಕೆ ಹೇಳ್ತಾನ, ಆರು ಚಕ್ರದ ನೆಲೆಯ ಅಷ್ಟಾಂಗ ಯೋಗದಲ್ಲಿ ಈ ಆರು ಚಕ್ರದ ಒಂದು ಮಹತ್ವ ಏನು, ಈ ಚಕ್ರ ಸಾಧನೆಯಿಂದ ನನಗೆ ಏನಾಗ್ತದ, ಇದನ್ನು ತಿಳ್ಕೊಂಡು ಈ ಅಷ್ಟಾಂಗ ಯೋಗಗಳನ್ನು ನೋಡಿ. ಅಷ್ಟ ಅಂಗ ಯೋಗಗಳು ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ ಮತ್ತು ಧ್ಯಾನ, ಧಾರಣ, ಸಮಾಧಿ. ಇಲ್ಲಿ ಇಷ್ಟನ್ನು ನಿಯಮವಾಗಿ ಪಾಲಿಸ್ತಾ ಇದ್ರೆ ಮೊದಲನೇದೇನು ಬೇಕು? ಯಮ ಬೇಕು. ಯಮ ಅಂದ್ರೆ ಸ್ವಚ್ಛತೆ. ಎರಡನೇದು ನಿಯಮ ಪಾಲನೆ ಇರಬೇಕು. ಮೂರನೇದು ಆಸನ. ಆಸನ ಅಂದ್ರೆ ನಾನು ಎಲ್ಲಿ ಕೂತ್ಕೋಬೇಕು, ಯಾವ ರೀತಿ ಕೂತ್ಕೋಬೇಕು, ನಾನು ಎಲ್ಲಿ ಎಲ್ಲಿ ಕೂತ್ಕೊಂಡ್ರೆ ನನಗೆ ಜನ ಬೆಲೆ ಕೊಡ್ತಾರೆ. ನಾನು ತಪಸ್ಸು ಮಾಡಕತ್ತೀನಿ ಅಂತ ಹೋಗಿ ಎಲ್ಲಾದ್ರೂ ಬಾತ್ರೂಮ್ದಾಗ ಕೂತ್ರೆ ಬೆಲೆ ಕೊಡ್ತಾರೆ? ಮತ್ತು ನಾವು ಕುಂಡು ಪದ್ಧತಿ ಎತ್ತರ ಮಲ್ಕೊಂಡು ನಾನು ಓಂ ನಮಃ ಶಿವಾಯ ಅಂದ್ರೆ ಅಲ್ಲ, ನೀನು ಕುಂಡು ಅಂತ ಆಸನ. ಈ ಶ ಇವು ಬೆ ಇನ್ನು ಗುದದ್ವಾರದಿಂದ ಹಿಡ್ಕೊಂಡು ಬೆನ್ನು ಹಿಡಿ ಹುಡಿ ಹಿಡ್ಕೊಂಡು ನೆತ್ತಿತನ ಕುತ್ತಿಗೆತನ ನೇರವಾದ ಸ್ಟ್ರೇಟಾಗಿ ಕೂತ್ಕೋಬೇಕು, ಮೈ ಬಿಗಿ ಹಿಡಿಬಾರ್ದು. ಇವೆಲ್ಲ ಕೆಲವೊಂದು ನಿಯಮಗಳದಾವೆ. ಪ್ರಾಣಾಯಾಮ, ಉಸಿರನ್ನು ಉಸಿರಿನ ಕಂಟ್ರೋಲದ ಮೇಲೆ ಅಥವಾ ವಾಯುವನ್ನು ತೆಗೆದುಕೊಳ್ಳುವ ಪೂರಕ ಪೂರಕ ಕುಂಭಕ ರೇಚಕ ಅಂತಾರೆ. ಪೂರಕ ಅಂದ್ರೆ ಒಳಗಡೆ ತಗೊಳ್ಳೋದು, ಕುಂಭಕ ಅಂದ್ರೆ ನಿಮ್ಮ ಶರೀರದಲ್ಲಿ ಆ ಶ್ವಾಸವನ್ನು ಹಿಡಿದಿರುವುದು, ದೀರ್ಘ ಶ್ವಾಸ. ಮುಂದೆ ರೇಚಕ ಅಂದ್ರೆ ಹೊರಗಡೆ. ಈ ಒಂದು ಪ್ರಾಣಾಯಾಮವನ್ನು ಶರೀರದ ನರಗಳ ಚೈತನ್ಯ ಮಾಡಿ ಆಮೇಲೆ ಆಹಾರದಲ್ಲಿ ಪ್ರತ್ಯಾಹಾರವನ್ನು ಉಪಯೋಗಿಸಿ ಧ್ಯಾನದ ದಾರಿಯನ್ನು ಹಿಡಿದ್ರೆ ಧಾರಣೆ ಸಿಗ್ತದೆ. ಅಷ್ಟು ಚಕ್ರಗಳು ಓಪನ್ ಆಗಿ ನಿಮಗೆ ಒಂದು ಜ್ಞಾನ ಸಿಗ್ತದೆ. ಅದೇ ನಿಮ್ಮ ಸಮಾಧಿ. ಒಂದು ಸಮಾಧಿ ಯೋಗ ಅಂದ್ರೆ ಒಂದು ನೀವು ಸಾವನ್ನ ಒಬ್ಬ ದೈವಿ ಪುರುಷನ ಸಾವನ್ನು ಅನುಭವಿಸ್ತೀರಿ, ಅಥವಾ ನೀವು ಒಬ್ಬ ಶ್ರೇಷ್ಠ ಸಾವನ್ನು ಅನುಭವಿಸಿ ನೀವು ದೇವರನ್ನ ಕೂಡಿಕೊಳ್ಳುವಂಥ ಒಂದು ಶ್ರೇಷ್ಠ ವಿಚಾರ ಇಲ್ಲಿ ಬರ್ತದೆ. ಆರು ಚಕ್ರದ ನೆಲೆಯ ಅಷ್ಟಾಂಗ ಯೋಗದಲ್ಲಿ, ಆರು ಚಕ್ರದ ನೆಲೆಯ ಅಷ್ಟಾಂಗ ಯೋಗದಲ್ಲಿ ಮೂರು ಮೂರ್ತಿಯ ಮೂರು ಕಡೆಯೊಳಗಿಸಿ. ಮೂರು ಮೂರ್ತಿ ಅಂದ್ರೆ ಯಾವ್ರಿ? ಸೃಷ್ಟಿ, ಸ್ಥಿತಿ, ಲಯ. ಅದನ್ನು ಮಾಡಿದವರು ಯಾರು? ಸೃಷ್ಟಿ ಅಂದ್ರೆ ಹುಟ್ಟಿಸಿದವನು ಬ್ರಹ್ಮ, ಸ್ಥಿತಿ ಅಂದ್ರೆ ಕಾಪಾಡುವವನು, ಕಾಯುವವನು ವಿಷ್ಣು, ಲಯ ಅಂದ್ರೆ ನಾಶ ಮಾಡುವವನು ಯಾರು? ಮಹೇಶ್ವರ. ಈ ಮೂರು ಜನರನ್ನ ಮೂರು ಕಡೆ ಇಟ್ಕೊಂಡು ಧ್ಯಾನದಲ್ಲಿಟ್ಟುಕೊಂಡು ಅವರನ್ನು ಸ್ಮರಿಸ್ತಾ ಮಾರ ಮೂರು ಕಡೆ ಒದಗಿಸಿ ಮಾರ ಪಿತನ ಕಾಗಿ ನೆಲೆ ಯಾರ ಕೇಶವರ ಸಾರಿ ಭಜಿಸಿ. ಮಾರನ ಪಿತ, ಮಾರ ಅಂದ್ರೆ ಕಾಮ, ಪಿತನ ಆ ಮಾರನ ಪಿತ ಅಂದ್ರೆ ಯಾರು? ಶಿವ. ಶಿವನನ್ನ ಹುಟ್ಟಿಸ್ತಾವ, ಕೊಂದಾವ. ಯಾಕಂದ್ರೆ ಅವನು ಪುನರ್ಜನ್ಮ ಮಾಡಿಸಿದ, ಅವನೊಂದು ಕಾಮನ ಸುಟ್ಟ ಅಂತ ಹೇಳ್ತಿದ್ದೀವಿ ಮೂರನೇ ಕಣ್ಣಿನಿಂದ. ಅವನು ಕೊಂದು ಬದುಕಿಸಿದವ ಯಾರಪ್ಪ ಅಂದ್ರೆ ಪಿತ. ಅಂತ ಪರಮಾತ್ಮ ನೆನೆಸಿಕೊಂಡಂತ ಆದಿ ಕೇಶವ, ಕಾಗಿನೆಲೆಯ ಆದಿ ಕೇಶವನನ್ನ ನೀವು ನಿಜವಾಗಿ ಭಕ್ತಿಯಿಂದ ಭಕ್ತಿಯಿಂದ ಸ್ಮರಿಸಿ ಅವನಿಗೆ ಶರಣಾಗುತ್ತಿದ್ದರೆ ನಿಮಗೆ ಯಾವ ಬಯಕೆಯೂ ಬರುವುದಿಲ್ಲ. ಇದರಲ್ಲಿ ಯಾವ ಕೊರತೆ ಇತ್ತು, ನಿನ್ನ ಎಲ್ಲ ಆಸೆಯು ನಾಶವಾಗಿ ನೀನೊಬ್ಬ ಒಳ್ಳೆಯ ಉತ್ತಮ ಆಶೆಗಳನ್ನು ಪಡೆದಂಥ ವ್ಯಕ್ತಿ ಆಗ್ತೀಯ ಅಂತ ಹೇಳಿ ಇವರು ಕನಕದಾಸ ಹೇಳ್ತಾರೆ. ನಿಜವಾಗಿ ನೋಡ್ರಿ, ಮೊದಲ ಎಲ್ಲ ವಿಷಯದ ಬಗ್ಗೆ ಅವರು ಯಾವ ರೀತಿ ಇರ್ತಾರೆ ಈ ಕಲಿಯುಗದಲ್ಲಿ ಅಂತ ಹೇಳಿದರು. ಆಮೇಲೆ ಈಗ ನಾವು ಆ ಕಲಿಯುಗದ ಮಹಿಮೆಯನ್ನು ತಿಳ್ಕೊಂಡ ಮೇಲೆ ನಾವು ಯಾವ ರೀತಿ ಬದಲಾಗಿ ಮುಂದಿನ ಜೀವನ ನಡೆಸಬೇಕು ಅನ್ನೋದನ್ನು ಹೇಳ್ಕೊಟ್ರು. ಅದನ್ನು ನಾವು ಸಂಪೂರ್ಣವಾಗಿ ಇಲ್ಲಿ ಅರ್ಥ ಮಾಡ್ಕೊಂಡಿದ್ದೀವಿ. ಅದಕ್ಕೆ ನೀವು ಇದರಲ್ಲಿ ಮೂರು ವಿಚಾರವನ್ನು ಒಂದು ನಾಲ್ಕು ಒಂದು ಮೂರು ಪ್ರಶ್ನೆಗಳನ್ನು ಹಾಕ್ತಾರೆ. ಎಲ್ಲ ಪದ್ಯ ಮತ್ತು ಪಾಠಕ್ಕೆ ಮ್ಯಾಕ್ಸಿಮಮ್ ಮೂರು ಅಥವಾ ನಾಲ್ಕು ಪ್ರಶ್ನೆಗಳದಾವ. ಒಂದು ಡಾಂಬಿಕ ಜನರ ಜೀವನ ರೀತಿ. ನೋಡ್ರಿ, ಡಂಬಾಚಾರ, ಡಾಂಬಿಕತೆಯನ್ನು ಯಾವ ರೀತಿ ಮಾಡ್ತಾರೆ, ಯಾವ ರೀತಿಯಾಗಿ ಸಮಾಜದಲ್ಲಿ ಬದುಕ್ತಾರೆ, ಅದಕ್ಕೊಂದು ಉತ್ತರ ಬರೀಬೇಕು. ಆಡಂಬರದ ಪೂಜೆಯ ಸ್ವರೂಪ, ಇನ್ನೊಬ್ಬರಿಗೆ ತೋರಿಸುವಂಥ ಪೂಜೆ, ಅದು ಭಕ್ತಿ ಇಲ್ಲದ ಪೂಜೆ ಯಾವ ರೀತಿ ಇರ್ತದ, ಅದರ ಸ್ವರೂಪ ಏನು, ಅದರಿಂದ ಮುಂದೆ ಅವನಿಗೆ ಆಗುವಂಥ ಅನಾಹುತ ಏನು ಅಂತೇಳಿ ಬರೀಬೇಕು. ಮುಂದೆ ಮತಧರ್ಮಗಳ ಭಿನ್ನ ಭಿನ್ನ ಸ್ವರೂಪ. ನೋಡ್ರಿ, ಯಾವ್ಯಾವ ಮತ, ಬ್ರಾಹ್ಮಣರು ಹೆಂಗಿರಬೇಕು, ವೈಷ್ಣವರು ಹೆಂಗಿರಬೇಕು, ಲಿಂಗಾಯತರು ಹೆಂಗಿರಬೇಕು, ಅವ ಮುಲ್ಲ ಅಂದ್ರೆ ಮುಸಲ್ಮಾನರು ಹೆಂಗಿರಬೇಕು ಅನ್ನೋದನ್ನು ಇದರಲ್ಲಿ ತಿಳಿಸಿದಾರೆ. ಅದರ ನಿಜವಾದ ತಿಳಿಸಿದ್ದನ್ನು ಬರಿಬೇಕು. ಆಮೇಲೆ ಅವರು ತಿಳಿಸಿದಾರೆ ಯಾವ ರೀತಿ ಅದನ್ನು ಬರಿಬೇಕು. ಇನ್ನು ಅದರ ನಿಜವಾದ ನೆಲೆ ಹೆಂಗಿರಬೇಕು, ನಿಜವಾದ ಬ್ರಾಹ್ಮಣ ಅಂದ್ರೆ ಹೆಂಗಿರಬೇಕು, ಅಲ್ಲಿ ಏನು ಮಾಡ್ಬೇಕು ಮಾಡ್ತಾನಂತ ಬರ್ದಾರೆ, ಅದನ್ನು ಮಾಡಬಾರ್ದು. ತನ್ನ ಲಿಂಗ ಆತ್ಮಲಿಂಗವನ್ನು ತಿಳ್ಕೊಂಡು ಗುರು ಕೊಟ್ಟ ಮಂತ್ರವನ್ನು ಸರಿಯಾಗಿ ಜಪಿಸ್ತಾ ಬರರಲ್ಲಿ ಬಯಕೆಯನ್ನು ತಾಳದೆ ಆ ಲಿಂಗವೇ ಸರ್ವಸ್ವ ಎಂದು ತಿಳ್ಕೊಂಡ ಲಿಂಗದಲ್ಲಿ ತನ್ನ ಕಾಯವಾಚ ಮನಸ್ಸು ಎಂದು ತನ್ನ ಏಕಾಗ್ರತೆಯನ್ನು ಇಟ್ಟುಕೊಂಡು ಜೀವನವನ್ನು ಸಾಗಿಸಬೇಕು. ಇದು ಲಿಂಗಾಯತ ಧರ್ಮ. ಧರ್ಮವನ್ನು ತಿಳಿದುಕೊಂಡು ಇನ್ನೊಬ್ಬರಿಗೆ ಯಾವುದೇ ತೊಂದರೆಯನ್ನು ಕೊಡದ ತಾವು ಗುರುವಿನ ಮಂತ್ರವನ್ನು ಸಂಪೂರ್ಣವಾಗಿ ಅರಿತು ಆ ಧರ್ಮದ ಸಾಕ್ಷಿಯನ್ನು ಇಟ್ಟುಕೊಂಡು ದೇವರನ್ನು ಪ್ರಾರ್ಥಿಸುತ್ತಾ ಇನ್ನೊಬ್ಬರಿಗೆ ತೊಂದರೆಯಾಗದಂತೆ ಕೂಗನ್ನು ಕೂಗಬಾರದು. ಅದು ಕೂಗಿದರೆ ಯಾರು ನೋಡ್ರಿ, ನೀವು ಓಂ ನಮಃ ಶಿವಾಯ ಅಂತ ಸ್ಪೀಕರ್ ಹಚ್ರಿ, ಅವ್ರು ಅಲ್ಲ ಅಂತ ಸ್ಪೀಕರ್ ಹಚ್ರಿ, ಯಾರು ಬಂದು ಯಾವತ್ತೂ ನಿಮ್ಮ ಮನೆ ಮುಂದೆ ನಿಮ್ಮ ಮನೆ ಅಂಗಳಾಗ ದೇವರು ನಿಂತಿಲ್ಲ. ಹಾಂ, ಎಷ್ಟೋ ಹಬ್ಬ ಹರಿದಿನಗಳಲ್ಲಿ ನಾವು ಸುಮ್ಮನೆ ಸ್ಪೀಕರ್ ಹಚ್ತೀವಿ, ಒದರ್ಸೇ ಒದರ್ಸ್ತೀವಿ. ಅದನ್ನು ಬರಿಬೇಕು. ಈ ನಿಜವಾದ ನಿಲುವು ಹೆಂಗಿರ್ಬೇಕಂತ ನಾವು ಬರಿಬೇಕು.